Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, good morning, welcome back to the channel Krupa Malnad. ನಾನು ಕೃಪಾ. ಸಿಂಬನಿಗೆ ಅನ್ನ ಇರಲಿಲ್ಲ, ಹಾಗಾಗಿ ಸಿಂಬನಿಗೆ ಅನ್ನ ಇಟ್ಟೆ. ಹಾಗೆಯೇ ನಾನು ರಾತ್ರಿ ಏನೂ ನೆನೆಸ್ಕೊಂಡಿರಲಿಲ್ಲ ಜೀರಿಗೆ ಅದೆಲ್ಲ. ನಂಗೆ ಅದು ಕುಡಿಲಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ ಅನಿಸೋದಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದೋಳು ನಾನು ಬಿಸಿ ನೀರು ಮಾಡಿ ಅದಕ್ಕೆ ಚಕ್ಕೆ ಹಾಗೆ ಒಂದು ಸ್ವಲ್ಪ ಸೋಂಪಿನ ಕಾಳು ಹಾಗೆಯೇ ಜೀರಿಗೆ ಹಾಕಿ ಅದನ್ನು ಕುದಿಸಿ ಕುಡಿತೀನಿ. ನಿಮಗೆ ಯಾರಿಗಾದರೂ ಏನದು ಥೈರಾಯ್ಡ್ ಇದ್ದರೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಮಿಕ್ಸ್ ಮಾಡಿ ಕುಡಿದ್ರೆ ಒಳ್ಳೆಯದು. ಹಾಗೆಯೇ ಗ್ಯಾಸ್ಟ್ರಿಕ್ ಇದ್ದರೆ ಓಯಿನ ಕಾಳು ಅದೆಲ್ಲ ಮಿಕ್ಸ್ ಮಾಡಿ ಅದೆಲ್ಲದನ್ನು ಒಟ್ಟಿಗೆ ಕುದಿಸಿ ಕುಡಿದ್ರೂ ಬರುತ್ತೆ. ಅದೆಲ್ಲದನ್ನು ಒಟ್ಟು ಮಾಡಿ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬಿಸಿ ನೀರಿಗೆ ಅದನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ಕೂಡ ಸೋಸಿ ಕುಡಿಬಹುದು. ನಾನು ಕೂಡ ಹಾಗೆ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಅಂದ್ಕೊಳ್ಳೋದಷ್ಟೇ, ಮಾಡೋದು ಏನೂ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ ನನ್ನ ಪರಿಸ್ಥಿತಿ. ಹಾಗೆಯೇ ಇವತ್ತು ಯಾಕೋ ನಂಗೆ ಗೊತ್ತಿಲ್ಲ, ಮನಸ್ಸಿಗೆ ತುಂಬ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳೋ ಪರಿಸ್ಥಿತಿಲಿಯೂ ನಾನಿಲ್ಲ. ಏನಾಗಿದೆ ಅನ್ನೋದು ಗೊತ್ತು, ಆದ್ರೂ ಯಾಕೋ ಗೊತ್ತಿಲ್ಲ ನನ್ನ ಮನಸ್ಸು ನನ್ನ ಹಿಡಿತದಲ್ಲಿ ಇವತ್ತು ಇರಲಿಲ್ಲ. ಸ್ವಲ್ಪ ನಾನು ಡಿಸ್ಟರ್ಬ್ ಆಗಿದ್ದೆ. ಹಾಗೆ ತಿಂಡಿ ಏನು ಮಾಡೋದು ಅಂತ ಕೇಳಿದಾಗ ಚಿನ್ನಿ ಗೋಧಿ ಕಡುಬು ಮಾಡು ಅಂತ ಹೇಳಿದ್ಲು. ಅವಳು ತಿಂದೆ ತುಂಬ ದಿನ ಆಗಿತ್ತು. ನಾನು ಯಾವತ್ತೋ ಒಂದಿನ ರಾತ್ರಿ ಮಾಡಿದ್ದೆ ಅಂತ ಅಂದ್ಕೊತೀನಿ, ನನಗೂ ಮರ್ತೋದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಅವಳು ತಿಂದಿರಲಿಲ್ಲಲ್ಲ, ಈ ಸಲ ಬಂದಾಗ ಅವಳಿಗೆ ಏನೇನು ತಿಂದಿಲ್ವೋ ಅದೆಲ್ಲ ತಿಂಡಿ ಮಾಡಿ ಕೊಡೋಣ ಅಂತ ಹೇಳಿ ಹಾಗಾಗಿನೇ ಅವಳನ್ನ ಕೇಳಿ ಕೇಳಿನೇ ನಾನು ಕೂಡ ಅಡುಗೆನ ಮಾಡ್ತಾಯಿದ್ದೀನಿ. ಗೋಧಿ ಕಡುಬಿಗೆ ಈರುಳ್ಳಿ ಚಟ್ನಿ ಚೆನ್ನಾಗಿರುತ್ತೆ, ನಮ್ಮಲ್ಲಿ ಬಾಣಂತಿಯರಿಗೆ ಇದನ್ನು ಮಾಡಿ ಕೊಡ್ತಾರೆ. ಹಾಗಾಗಿ ಗೋಧಿ ಕಡುಬು ಹಾಗೆ ಈರುಳ್ಳಿ ಚಟ್ನಿ. ಗೋಧಿ ಕಡುಬನ್ನ ಏನಂದರೆ ತಿನ್ಬೇಕಿದ್ರೇ ಮಾಡ್ಕೋಬೇಕಾಗತ್ತೆ. ನಾವು ಗೋಧಿ ಹಿಟ್ಟನ್ನು ಅನ್ನ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮಿಕ್ಸಿ ಮಾಡೋದ್ರಿಂದ ಅದು ಒಂಥರ ನೀರು ಹೊಡೆದಂಗೆ ಆಗಿಬಿಡುತ್ತೆ. ಹಾಗಾಗಿ ಅದು ತುಂಬ ಹೊತ್ತು ಇಡೋಕ್ಕೆ ಬರೋಲ್ಲ ನಾದಿ. ಅದಕ್ಕೇ ಆವಾಗಲೇ ಮಾಡಿ ಆವಾಗಲೇ ಮಾಡೋಣ ಅಂತ ಚಿನ್ನಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಕರಿಬೇವಿನ ಸೊಪ್ಪನ್ನ ಹುಡುಕ್ತಾ ಇದ್ದೀನಿ. ಅದು ಮೂರು ಕವರ್ ಇದೆ, ಎರಡು ಕವರ್ ತೆಗೆದ್ರೂ ಕರಿಬೇವಿನ ಸೊಪ್ಪು ನನ್ನ ಕೈಗೆ ಬರಲಿಲ್ಲ. ಒಂದು ಸಲ ಸಬ್ಬಸಿಗೆ ಸೊಪ್ಪು ಬಂತು, ಒಂದು ಸಲ ಕೊತ್ತಂಬರಿ ಬಂತು, ಆಮೇಲೆ ಕರಿಬೇವಿನ ಸೊಪ್ಪು ಬಂತು. ಈಗ ತುಂಬ ಕರಿಬೇವಿನ ಸೊಪ್ಪು ಕೂಡ ಚೆನ್ನಾಗಿಲ್ಲ, ಒಂಥರ ಹುಳ ಹಿಡ್ದಂಗೆ ಆಗಿಬಿಟ್ಟಿದೆ. ಅದರಲ್ಲೇ ಸ್ವಲ್ಪ ಆರಿಸಿ ಆರಿಸಿ ಇಟ್ಕೊಂಡಿದ್ದೀನಿ. ನಾನೀಗ ಈರುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಹುರಿತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಹುರಿತೀನಿ. ಆ ನಂತರ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಾನು ತುಂಬ ಹಳೆ ವಿಡಿಯೋಗಳಲ್ಲಿ ಹಾಕಿದ್ದೀನಿ, ಆದರೆ ಇವಾಗ ಯಾರಾದರೂ ಹೊಸದಾಗಿ ನೋಡೋರು ಇರ್ತಾರಲ್ವ, ಅವರಿಗೂ ಹೆಲ್ಪ್ ಆಗುತ್ತೆ ಅಂತ. ಹಾಗೆಯೇ ನಮ್ಮ ಸಿಂಬನಿಗೆ ಶಾಂಪೂ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ನಮ್ಮ ಮನೆಯವ್ರು ಸೋಪು ತಂದಿಟ್ಟಿದ್ದಾರೆ ಚಿನ್ನಿಗೆ ಸ್ನಾನ ಮಾಡಿಸು ಅಂತ. ಅದೇ ಇವತ್ತು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಸಣ್ಣ ಸಣ್ಣ ಅದು ನಾವೇನಂತೀವಿ ಅದಕ್ಕೆ, ಏನೋ ಅಂತಾರಪ್ಪ, ನಂಗೆ ಈಗ ಮರ್ತೋಯ್ತು ನೋಡಿ, ಎಡಿಟಿಂಗ್ ಮಾಡಬೇಕಿದ್ರೆ ಮರ್ತೋಗ್ಬಿಡುತ್ತೆ. ಸೊ ಅದೊಂಥರ ಮೈ ಮೇಲೆಲ್ಲ ಹಾರ್ದಂಗೆ ಆ ಥರದ್ದು ಆಗಿಬಿಟ್ಟಿದೆ. ಹಾಗಾಗಿ ಸ್ನಾನ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೆ ಚಿನ್ನಿಗೆ. ಹಾಗೆಯೇ ಈರುಳ್ಳಿ ಕೂಡ ಆ ಕಡೆ ಇನ್ನೂ ಸ್ವಲ್ಪ ಬೇಯಬೇಕು, ಅಷ್ಟರೊಳಗೆ ಟೀ ಕುಡ್ಕೊಳ್ಳೋಣ ಅಂತ ಈಗ ಟೀನ ಕೂಡ ಮಾಡ್ಕೊತಾ ಇದ್ದೀನಿ.
Our hearts Speed to the city streets, we began to feel the fire.
ಹಾಗೆಯೇ ಈರುಳ್ಳಿ ಚೆನ್ನಾಗಿ ಹುರಿದಿತ್ತು. ಸ್ವಲ್ಪ ಈ ಥರ ಕೆಂಪಾದರೆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದಾದ ನಂತರ ಒಂದು ಎರಡು ಮುಷ್ಟಿಯಷ್ಟು ಒಣ ಕೊಬ್ಬರಿನ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಹಸಿಕಾಯಿ ಕೂಡ ಹಾಕಬಹುದೇನೋ ಗೊತ್ತಿಲ್ಲ, ಆದರೆ ನಾವು ಇದಕ್ಕೆ ಒಣ ಕೊಬ್ಬರಿನೇ ಹಾಕ್ತೀವಿ. ಆಮೇಲೆ ಅಚ್ಕಾರದ ಪುಡಿನೂ ಹಾಕ್ಬಿಟ್ಟು ಸ್ವಲ್ಪ ಹುರಿತೀನಿ. ನಾನು ಗ್ಯಾಸ್ ಆಫ್ ಆಗಿದೆಯಾ ಅಂತ ನೋಡ್ತಾ ಇದ್ದೆ, ಇಲ್ಲ ಆನ್ ಆಗೇ ಇತ್ತು. ಆಮೇಲೆ ಉಪ್ಪು, ಹುಳಿ, ಬೆಲ್ಲ ಹಾಕ್ಬಿಟ್ಟು ಅದನ್ನು ರುಬ್ಬಬೇಕು. ಕೊತ್ತಂಬರಿ ಸೊಪ್ಪು ಹಾಕಬಾರ್ದು, ಹಾಗೆ ಮಾಡಬೇಕು. ಈ ಕಡೆ ಗೋಧಿ ಕಡುಬಿಗೆ ನಾನು ಅನ್ನನ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಸಣ್ಣ, ಅದಕ್ಕಿಂತ ಚೂರು ಸಣ್ಣ ಬೌಲಲ್ಲಿ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಅದರಲ್ಲಿ ಅರ್ಧ ಕಪ್ಪಷ್ಟು ಮ ಗೋಧಿ ಹಿಟ್ಟನ್ನು ಹಾಕಿ ನಾನು ಮಿಕ್ಸಿ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಏನಂದರೆ ಇದೊಂಥರ ಶಾರ್ಟ್ ಕಟ್ ಇದು. ನೀವು ಹಾಗೇ ಅನ್ನ ಮತ್ತು ಹಿಟ್ಟೆಲ್ಲ ಹಾಕ್ಬಿಟ್ಟು ನಾದಬಹುದು. ಇದೊಂಥರ ಶಾರ್ಟ್ ಕಟ್ಟು, ನಿಮಗೆ ಬೇಗ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಜೀರಿಗೆ ಹಾಗೆ ಉಪ್ಪನ್ನು ಹಾಕಿಬಿಟ್ಟು ನೀರು ಹಾಕದೇ ಫಸ್ಟು ನಾದ್ಕೋಬೇಕು. ಆ ನಂತರ ಕೈಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ಕಡುಬನ್ನು ಕಟ್ಟಬೇಕಾಗುತ್ತೆ. ಗಲ್ಟೆ ಶೇಪಲ್ಲಿ ಇರುತ್ತೆ ಆ ಕಡುಬು. ನಮಗೆಲ್ಲ ಸಣ್ಣವ್ರು ಇರಬೇಕಿದ್ರೆ ಆ ಥರ ಮಾಡಿ ಅದ್ರ ಒಳಗಡೆ ಬೆಣ್ಣೆ ಹಾಕಿ ಕೊಡ್ತಾಯಿದ್ರು. ಈ ಕಡುಬಿಗೆ ಏನಂದರೆ ಆವಾಗ ತಾನೇ ಕಡ್ದಿರೋ ಬೆಣ್ಣೆ, ಆ ಖಾರ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಆ ಈರುಳ್ಳಿ ಚಟ್ನಿ ಮಾಡೋಕ್ಕಾಗಿಲ್ಲ ಅಂದರೆ ಕಾಯಿ ಚಟ್ನಿ ಇದ್ದರೆ ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಏನಂದರೆ ಇದನ್ನು ಬೇಗ ಬೇಗ ಮಾಡಬೇಕು. ಅದು ಗೋಧಿ ಹಿಟ್ಟು ಹಾಕಿರೋದ್ರಿಂದ ನೀರು ಒಡೆದು ಬಿಡುತ್ತೆ. ಹಾಗಾಗಿ ಇಬ್ಬರು ಇದ್ದರೆ ಚೆನ್ನಾಗಾಗುತ್ತೆ. ನಾವು ಅದೇ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಚಿನ್ನಿ ತೊಲೆ ಸ್ವಲ್ಪ ಲೇಟಾಗಿ ಮಾಡ್ತಾಳೆ, ನಾನೊಂಚೂರು ಬೇಗ ಬೇಗ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಹಾಗೆಯೇ ಬಿಸಿ ಬಿಸಿ ಗೋಧಿ ಕಡುಬು ಹಾಗೆ ಈರುಳ್ಳಿ ಚಟ್ನಿ ರೆಡಿಯಾಗಿದೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಆದರೆ ನಾನಿವತ್ತು ತಿಂಡಿ ತಿನ್ನಲಿಲ್ಲ, ಯಾಕೆಂದರೆ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಯಾಕೆ ಅಂತ ಹೇಳೋ ಪರಿಸ್ಥಿತಿಲಿ ನಾನು ಇಲ್ಲ. ಕೆಲವೊಂದು ಸಲ ಹಾಗೆ ಅಲ್ವಾ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತಾರೆ, ಹಾಗಾಗಿ ಹೇಳಬಾರ್ದು ಅಂತ ಹೇಳಲಿಲ್ಲ. ಹಾಗೆ ಚಿನ್ನಿ ಕೂಡ ಕಾಯಿ ತುರಿದು ಅವಳೇ ತುರಿದು ಕೊಟ್ಟಳು, ಅದನ್ನು ಕೂಡ ತೆಗೆದು ಇಟ್ಕೊತಾ ಇದ್ದೀನಿ. ಅವರಿಬ್ಬರು ತಿಂಡಿ ತಿಂದರು, ನಾನು ಮಾತ್ರ ತಿಂಡಿ ತಿನ್ನಲಿಲ್ಲ. ನಮ್ಮನೆಯವರು ತಿಂಡಿ ತಿನ್ನೋದ್ರಲ್ಲೇ ಒಂದು ಎರಡು ತುತ್ತು ಕೊಟ್ಟರು, ಅದರಲ್ಲೇ ಎರಡು ತುತ್ತು ತಿಂದೆ ಅಷ್ಟೇ. ಎಷ್ಟೊಂದು ಸಲ ನಮ್ಮ ಸುತ್ತಮುತ್ತ ಕೂಡ ಏನೇನೋ ನಡೆಯುತ್ತೆ, ಆದರೆ ಎಲ್ಲದನ್ನು ನಿಮ್ಮ ಹತ್ರ ಹೇಳೋಕ್ಕೆ ಆಗದೆ ಇರೋಂಥದ್ದು ಕೂಡ ಕೆಲವೊಂದಿರುತ್ತೆ. ಯಾಕಂದರೆ ಗೊತ್ತಲ್ವ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಂಗೆ ಇರಬೇಕು ಅನ್ನೋದನ್ನು ನಾವು ಫಸ್ಟು ತಿಳ್ಕೊಂಡು ಆನಂತರ ನಾವು ಸೋಷಿಯಲ್ ಮೀಡಿಯಾಕ್ಕೆ ಎಂಟ್ರಿ ಕೊಡಬೇಕಾಗುತ್ತೆ. ಸಿಕ್ಕಿದ್ದನ್ನೆಲ್ಲದನ್ನು ಹಂಚ್ಕೊಂಡು ಅದೆಲ್ಲ ಮಾಡಿದ್ರೆ ನಮ್ಮ ಮರ್ಯಾದೆ ನಾವೇ ತೆಗ್ದಂಗೆ ಆಗುತ್ತೆ. ಎಲ್ಲರ ಸಂಸಾರದಲ್ಲೂ ಎಲ್ಲ ಥರದ್ದು ಇರುತ್ತೆ. ಹಾಗೆ ಅಷ್ಟೇ, ತುಂಬ ಡೀಪಾಗಿ ಹೇಳ್ತಾಯಿಲ್ಲ, ಸುಮ್ಮನೆ ಮೇಲೆ ಮೇಲೆ ಹಾರಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ನಂಗೆ ಯಾಕೋ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಹೇಳಲಿಲ್ಲ ಅಷ್ಟೇ.
ಹಾಗೆಯೇ ನಮ್ಮ ಸಿಂಹನ ಸ್ನಾನ ಕೂಡ ನಡೀತಾ ಇದೆ. ನಮ್ಮ ಸಿಂಹ ಸ್ನಾನ ಎಲ್ಲ ಆದಮೇಲೆ ಏನು ಮಾಡ್ದ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ನಮ್ಮ ಮನೆಯವರು ಐದು ಜನ ಇದ್ದಾರೆ, ಅಡ್ ಕೆಲಸದವ್ರಿಗೆ ಅಡುಗೆ ಮಾಡಿಕೊಡ್ತೀಯಾ ಅಂತ ಹೇಳಿದ್ರು. ನಾನು ಇವತ್ತು ಏನು ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂದರೆ ಅನ್ನ ಮಾಡ್ತೀನಿ, ಹೇಗಿದ್ರು ಮೊಸರಿದೆ, ಎಲ್ಲರೂ ಮೊಸರು ಅನ್ನ ಊಟ ಮಾಡಿ ಮಾಡಿಸೋಣ ಅಂತ ಇವತ್ತು ನಿಜವಾಗ್ಲೂ ನಮ್ಮ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡಿದ್ದೆ. ಅದೇ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅಂತಾರಲ್ವ, ಹಾಗಾಗಿ ನೆನ್ನೆದು ಸ್ವಲ್ಪ ಸಾಂಬಾರು ಇತ್ತು, ಹಾಗಾಗಿ ಯಾರಿಗೆ ಬೇಕು ಅವ್ರು ಸಾಂಬಾರು ಹಾಕ್ಕೊಳ್ಳಿ, ನಾನಂತೂ ಮೊಸರು ಅನ್ನ ಊಟ ಮಾಡ್ತೀನಿ ಅಂತ ನಾನಿಬ್ಬರಿಗೂ ಹೇಳಿದ್ದೆ ಕೂಡ.
ಆದರೆ ನಾನು ಹೇಳಿದ್ದು ಅದಾಗಲೇ ಇಲ್ಲ. ಆಮೇಲೆ ಐದು ಜನ ಕೆಲಸದವ್ರು ಇದ್ದಾರಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ನಾನು ಏನೂ ತರಕಾರಿ ಕೂಡ ಏನೂ ಇರಲಿಲ್ಲ, ಹಾಗಾಗಿ ನಾನೇನು ಅಂದ್ಕೊಂಡೆ ಟೊಮೆಟೊ ರಸಮ್ ಮಾಡಿಬಿಡೋಣ ಅಂತ ಹೇಳಿ. ರಸಮ್ ಪುಡಿ ಕೂಡ ಇರಲಿಲ್ಲ, ಹಾಗೆ ಚಿನ್ನಿಗೆ ರಸಮ್ ಪುಡಿನ ತಗೋಬಾ ಅಂತ ಹೇಳಿದೆ. ಹಾಗೆ ಅನ್ನಕ್ಕೆ ಕೂಡ ನಾನು ಇಡಬೇಕು ಹನ್ನೆರಡು ಗಂಟೆಗೆ. ಫಸ್ಟು ನಾನು ಬೇಳೆನ ಬೇಯೋದಕ್ಕೆ ಹಾಕಿದ್ದೀನಿ. ಟೈಮ್ ನೋಡಿದ್ರೆ ಹನ್ನೊಂದುವರೆ ಆಗಿದೆ. ನಂದು ಏನೂ ಕೆಲಸ ಆಗಿಲ್ಲ, ಬರೀ ಗ್ಯಾಸನ್ನು ಮಾತ್ರ ಒರೆಸ್ಕೊಂಡೆ ಅಡಿಗೆಲ್ಲ. ಬೇಳೆ ಟೊಮೆಟೊನ ಬೇಯೋದಕ್ಕೆ ಹಾಕಿದೆ, ಯಾಕಂದರೆ ಅದನ್ನು ಮತ್ತೆ ನಾನು ಮಿಕ್ಸಿ ಮಾಡಬೇಕಲ್ವ, ಹಾಗಾಗಿ ಬಿಸಿ ಬಿಸಿ ಇದ್ದಾಗ ಮಿಕ್ಸಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೇ ಅದನ್ನು ಫಸ್ಟು ಇಟ್ಕೊಂಡಿದ್ದೀನಿ. ಈಗ ಅನ್ನಕ್ಕೆ ಕೂಡ ಇಡಬೇಕು, ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಅನ್ನಕ್ಕೆ ಇಡ್ತೀನಿ. ನಮ್ಮನೆಯವರು ಎಳ್ನೀರು ಕುಡಿ ಅಂತ ಎಳ್ನೀರು ತಂದು ಇಟ್ಟಿದ್ದಾರೆ. ನಾನು ಎಳ್ನೀರನ್ನು ಕೂಡ ಹಾಗೆ ಮುಟ್ಟೆ ಇಲ್ಲ, ಹಾಗೆ ಇದೆ ಅದು. ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಕೆಲಸನೂ ಕೂಡ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಹಾಗೆ ಚಿನ್ನಿ ಹೋಗಿ ರಸಮ್ ಪ್ಯಾಕೆಟ್ನ ತೊಗೊಬಂದ್ಲು, ನಾಲ್ಕು ತೊಗೊಬಾ ಅಂತ ಹೇಳಿದ್ದೆ. ನನ್ನ ಹತ್ರ ಒಂದು ಅರ್ಧ ಪ್ಯಾಕೆಟ್ ಅಷ್ಟೇ ಇತ್ತು. ನಮ್ಮದೇ ಸಾಂಬಾರು ಪುಡಿ ಹಾಕಿ ಮಾಡೋಣ ಅಂದ್ಕೊಂಡೆ, ನನಗೂ ಮತ್ತೆ ಬೇಡ ಚೆನ್ನಾಗಿ ಆಗದಿದ್ದರೆ ಯಾಕೆ ಅಂತ ಹೇಳಿ ರಸಮ್ ಪುಡಿನ ತರಿಸ್ದೆ. ಹಾಗೆ ಚಿನ್ನಿ ಪಪ್ಪಾಯ ಇತ್ತು, ಅದನ್ನು ಕೂಡ ಹೆಚ್ಚಿ ಇಟ್ಟಿದ್ಲು. ಹಾಗೆ ರಸಮ್ಗೆ ಅಂತ ನಾನು ಒಂಚೂರೇ ಚೂರು ಕಾಯಿನ ರುಬ್ಬಿ ಕೂಡ ಇಟ್ಕೊಂಡಿದ್ದೀನಿ. ಕಾಯಿನ ಹಾಕ್ತಾಯಿದ್ರೂ ನಡೆಯುತ್ತೆ, ನಾನು ಒಂಚೂರು ಕಾಯಿನ ಹಾಕ್ತೀನಿ. ಪಪ್ಪಾಯ ಕೂಡ ತಿನ್ನಬೇಕು, ಸ್ನಾನ ಮಾಡಿ ತಿನ್ನೋದು ಇವಾಗಲೇ ತಿನ್ನೋದು ಗೊತ್ತಿಲ್ಲ. ಚಿನ್ನಿ ಎಳ್ನೀರು ಇತ್ತಲ್ವ, ಅದನ್ನು ಹೋಲ್ ಮಾಡಿ ಕೊಟ್ಟಳು, ಎಳ್ನೀರನ್ನ ಕುಡಿ ಅಂತ ಹೇಳಿ. ನನಗೂ ಒಂಥರ ಹಶು ಹಶು ಥರ ಅನ್ನಿಸ್ತಾಯಿತ್ತು. ಮತ್ತು ಹನ್ನೆರಡು ಗಂಟೆ ಆದಂಗೂ ತಲೆ ಎಲ್ಲ ಒಂಥರ ಚಕ್ಕರ್ ಬಂದಂಗೆ ಅನ್ನಿಸ್ತಾಯಿತ್ತು. ಯಾಕಂದರೆ ರಾತ್ರಿ ಊಟ ಮಾಡಿದ್ದು ಬಿಟ್ಟರೆ ಬೆಳಗ್ಗೆ ನಾನು ಒಂದು ಲೋಟ ಟೀ ಕುಡ್ದಿದ್ದೆ ಅಷ್ಟೇ, ನೀರು ಕುಡ್ದಿದ್ದೆ ಅಷ್ಟೇ, ಹೊಟ್ಟೆಯಲ್ಲಿ ಏನೂ ಇರಲಿಲ್ಲಲ್ಲ, ಹಾಗಾಗಿ ಎಳ್ನೀರಾರ ಕುಡಿಯೋಣ ಅಂತ
ಈಗ ಎಳ್ನೀರನ್ನ ಕುಡಿತಾ ಇದ್ದೀನಿ. ಏನೇ ಆದರೂ ಹೊಟ್ಟೆ ಅಂತೂ ಕೇಳಲ್ಲಲ್ಲ, ತಿನ್ನಲೇಬೇಕು, ಉಣ್ಲೇಬೇಕಾಗುತ್ತೆ. ಹಾಗೆಯೇ ಬೇಳೆ ಕೂಡ ಬೆಂದಿತ್ತು, ಇದರ ಮುಚ್ಚಳ ತೆಗೆದಿಟ್ಟಿದ್ದೀನಿ. ಅದು ಪೂರ್ತಿ ತಣ್ಣಗಾಗಲಿ ಅಂಥೇಳಿ ಈ ಕಡೆ ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಅದೇ ಸ್ನಾನ ಮಾಡಿ ಬಂದು ಅಡುಗೆ ಮಾಡಲು ಅಥವಾ ಅಡುಗೆ ಮಾಡಿ ಸ್ನಾನಕ್ಕೆ ಹೋಗಲು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ನಾಲ್ಕು ಲೋಟದಷ್ಟು ಮಾತ್ರ ಅನ್ನಕ್ಕಿಡ್ತೀನಿ, ಇನ್ನೊಂದು ಕುಕ್ಕರಲ್ಲಿ ಇನ್ನು ಒಂದೂವರೆ ಲೋಟದಷ್ಟು ಅನ್ನಕ್ಕಿಡ್ತೀನಿ. ಯಾಕಂದರೆ ಸಿಂಬಂಗೂ ಕೂಡ ಅನ್ನ ಇದೆಯಲ್ಲ, ಹಾಗಾಗಿ ನಾನಿನ್ನೂ ಸ್ನಾನ ಮಾಡಿಲ್ಲ, ಅಡುಗೆ ಎಲ್ಲ ಮಾಡಿನೇ ಸ್ನಾನಕ್ಕೆ ಹೋಗೋಣ ಅಂತ.
ಮತ್ತು ಅವರೆಲ್ಲರೂ ಬೇಗ ಬಂದುಬಿಟ್ರೆ ಒಂದು ಕಾಲು ಒಳಗಡೆನೆ, ಮತ್ತು ಅವರು ಊಟ ಮಾಡಿ ಊಟ ಒಯ್ಯೋಷ್ಟೊತ್ತಿಗೆ ಪಾಪ ಅವರಿಗೆ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಅಡುಗೆನೇ ಮಾಡಿಬಿಡೋಣ ಅಂತ. ಇದ್ರ ಜೊತೆಗೆ ಏನು ಕರಿಯೋದು ಏನು ಮಾಡೋದು ಅಂತ ತಲೆ ಓಡ್ತಾ ಇಲ್ಲ. ಒಂದು ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಅನ್ನಕ್ಕೆ ಕೂಡ ನಾನು ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ನೋಡಿ, ನಮ್ಮ ಸಿಂಬಂಗೆ ಅಷ್ಟು ಚೆನ್ನಾಗಿ ಸ್ನಾನ ಮಾಡಿಸಿ ಅಲ್ಲಿ ಕಟ್ಟಿದ್ಲಲ್ವ, ಏನಂದರೂ ರಗಳೆ ರಗಳೆ ಮಾಡ್ತಾಯಿದ್ದ. ಅದಕ್ಕೇ ಚಿನ್ನಿ ಬಿಡ್ತಿದ್ದಂಗೆ ಓಡೋಗಿ ಆ ಗೇಟ್ ಪಕ್ಕ ಹೋಗಿ ಕುತ್ಕೊಂಡಿದ್ದಾನೆ. ಕುತ್ತಿಗೆ ಪೂರ್ತಿ ಮಣ್ಣು ಮಾಡ್ಕೊಂಡಿದ್ದಾನೆ. ಅವಳೆ ಇನ್ನೂ ನಾನು ಇನ್ನು ಇವನನ್ನು ಸ್ನಾನ ಮಾಡಿಸಲ್ಲ ಅಂತ ಹೇಳ್ತಾ ಇದ್ಲು. ಹಾಗೆಯೇ ಟೈಮ್ ಕೂಡ ಹನ್ನೆರಡುವರೆ ಆಗಿತ್ತು. ಅತ್ಲಾಗ ಅಡುಗೆ ಮಾಡಿನೇ ಸ್ನಾನಕ್ಕೆ ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ನಾನು ಕೊಬ್ಬರಿ ಎಣ್ಣೆನ ಹಾಕಿ ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಸಣ್ಣದಾಗಿ ಚಿನ್ನಿ ಹತ್ರ ಟೊಮೆಟೊ ಹೆಚ್ಚಿಸ್ಕೊಂಡಿದ್ದೆ ನಾನು. ಆಮೇಲೆ ಉದ್ದುದ್ದಕ್ಕೆ ಒಂದು ಈರುಳ್ಳಿನ ಹೆಚ್ಚಿಸ್ಕೊಂಡಿದ್ದೆ. ಈ ಥರ ನೀವು ಎಮ್ ಟಿ ಆರ್ ಅವ್ರದ್ದೇ ರಸಮ್ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ನಾನು ಎಣ್ಣೆಲಿ ಅದನ್ನು ಫ್ರೈ ಮಾಡ್ತೀನಿ. ಅದಕ್ಕೇ ನಾನು ರಸಂ ಪೌಡ್ರು, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಹುಣಸೆ ರಸ, ಹಾಗೆ ಉಪ್ಪನ್ನು ಹಾಕ್ತೀನಿ. ಅಂದರೆ ನೀವು ಮೇಲೆ ಪುಡಿನ ಉದುರಿಸೋದಕ್ಕಿಂತನೂ ಈ ಥರ ಒಗ್ಗರಣೆಲಿ ಹಾಕಿದ್ರೆ ಅದೊಂಥರ ಘಮ ಚೆನ್ನಾಗಿ ಬರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಮೇಲೂ ಒಂದು ಸ್ವಲ್ಪ ಹಾಕಿ ಆಮೇಲೆ ಈ ಒಗ್ಗರಣೆಯಲ್ಲಿ ಕೂಡ ಈ ಥರ ಹಾಕೋದ್ರಿಂದ ಅದು ಘಮ ತುಂಬ ಚೆನ್ನಾಗಿ ಬರುತ್ತೆ. ರಸಂ ತುಂಬಾ ಚೆನ್ನಾಗಾಗಿತ್ತು. ಚಿನ್ನಿನೂ ಹೇಳಿದ್ಲು ಚೆನ್ನಾಗಾಗಿತ್ತು, ನಂಗೊಂಥರ ಮದುವೆ ಮನೇಲೆಲ್ಲ ಘಮ ಬರುತ್ತಲ್ವ ಆ ಥರ ಬರ್ತಾಯಿದೆ ಅಂತ ಹೇಳಿದ್ಲು. ಆದಷ್ಟು ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕಿ ಚೆನ್ನಾಗಾಗುತ್ತೆ. ಹಾಗೆಯೇ ಕಾಯಿ ತುರಿನೂ ಕೂಡ ಹಾಕಬೇಕು. ಆವಾಗಲೇ ನಾನು ಮಸಾಲ ಹಾಕ್ತಿಲ್ಲ, ಆವಾಗಲೇ ಹಾಕಬೇಕು. ಅದೊಂದು ವಿಡಿಯೋ ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ. ನೋಡಿ, ಟೊಮೆಟೊ ರಸಂ ಕೂಡ ರೆಡಿ ಆಯಿತು. ನನಗೆ ಅದೇ ಅನ್ನಿಸ್ತಾ ಇತ್ತು, ಇಷ್ಟು ದಿನ ಯಾಕೆ ನನಗೆ ಈ ಐಡಿಯಾ ಹೊಡಿಲೇ ಇಲ್ಲ ಅಂತ. ದಿನಾ ಇಷ್ಟಿಷ್ಟು ತರಕಾರಿ ಹೆಚ್ಚು ಎರಡೆರಡು ಥರ ಸಾರು ಮಾಡಿ ಕಳಿಸ್ತಾ ಇದ್ದೆ, ಇದನ್ನು ಯಾಕೆ ಮಧ್ಯೆ ಒಂದೊಂದು ಸಲ ಮಾಡಲಿಲ್ಲ ಅಂತ ನನಗೆ ಇವಾಗ ಅನ್ನಿಸ್ತಾ ಇತ್ತು. ಹಾಗೆಯೇ ಟೈಮ್ ತೋರಿಸ್ತೀನಿ ನೋಡಿ, ಒಂದು ಹತ್ತಾಗಿದೆ. ಈಗ ಸ್ನಾನ ಆಯಿತು, ಪೂಜೆನೂ ಕೂಡ ಆಯಿತು. ಪೂಜೆ ನಾನು ಮಾಡಿಲ್ಲ ಇವತ್ತು, ಚಿನ್ನಿ ಬೇಗ ಸ್ನಾನ ಮಾಡಿದ್ಲಲ್ಲ, ಹಾಗಾಗಿ ಅವಳು ಪೂಜೆ ಮಾಡಿದ್ಲು, ಅವಳು ಹಣ್ಣು ತಿಂತಾ ಇದ್ದಾಳೆ. ಇಲ್ಲಿ ನಾನು ಕೂಡ ಈಗ ಹಣ್ಣನ್ನು ತಿಂತಾ ಇದ್ದೀನಿ. ಹಾಗೆಯೇ ಇವತ್ತು ಸೆಂಡಿಗೆ ಅದೆಲ್ಲ ಕರಿಯೋಕ್ಕೆ ಯಾಕೋ ಇದಾಗಲಿಲ್ಲ, ಸಾರಿ ಹಪ್ಪಳ ಕರಿಯೋಕ್ಕೆ ಮಜ್ಜಿಗೆ ಮೆಣಸಿತ್ತಲ್ವ, ಅದನ್ನೇ ಮಜ್ಜಿಗೆ ಮೆಣಸನ್ನ ಕರಿಯೋಣ ಅಂತ ಇವಾಗ ನಮ್ಮನೆಯವ್ರು ಬಂದ ಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಮೆಣಸನ್ನು ಕರಿದು ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಅಂದೆ ಬೋಂಡ ಏನಾದರೂ ಒಯ್ಯಿರಿ ಅಂದೆ, ಇಲ್ಲ ನಾನು ಅಲ್ಲೆಲ್ಲ ನಿಲ್ಲಿಸಿ ಮಾಡಿ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂದರು. ಅದಕ್ಕೇ ಮತ್ತೆ ಅತ್ಲಾಗ ಮಜ್ಜಿಗೆ ಮೆಣಸಾರು ಕರಿಯೋಣ ಅಂತ ಮಜ್ಜಿಗೆ ಮೆಣಸನ್ನ ಕರಿತಾ ಇದ್ದೀನಿ. ಹಾಗೆಯೇ ನಾನು ಬೆಳಗ್ಗೆ ಕಡುಬು ತಿಂದಿರಲಿಲ್ಲಲ್ಲ, ಹಾಗಾಗಿ ಇವಾಗ ಕಡುಬನ್ನ ತಿಂತಾ ಇದ್ದೀನಿ. ಕಡುಬನ್ನ ನಾನು ಏನು ಮಾಡಿದ್ದೆ ಅಂದರೆ, ಅನ್ನ ಬಿಸಿ ಬಿಸಿ ಅನ್ನ ಆಗಿತ್ತಲ್ವ, ಅದ್ರ ಮೇಲೆ ಬಿಸಿಗೆ ಇಟ್ಟಿದ್ದೆ. ಹಾಗಾಗಿ ಬಿಸಿ ಬಿಸಿ ಕಡುಬು ಆದಂಗೆ ಆಗಿತ್ತು. ಆದ್ರೂ ಇದು ಬಿಸಿ ಬಿಸಿ ಕಡುಬು ಅಂದರೆ ಚಟ್ನಿ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆ ಚಟ್ನಿನೂ ನಾನಿವತ್ತು ಉಪ್ಪು ಹುಳಿ ಖಾರ ನೋಡಿರಲಿಲ್ಲ, ಆದರೂ ಕರೆಕ್ಟಾಗಿ ಬಂದಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನೋಡಿ ಇದನ್ನ ನೋಡಿ, ಇಲ್ಲಿ ನೋಡಿ.
ನಮ್ಮನೆಯವರು ಕೂಡ ಊಟ ಮಾಡಿ ಈಗ ಊಟನ ಒಯ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.